ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಧ್ಯದಲ್ಲಿ ಮತ್ತೊಂದು ಬರೆ ರೈತರಿಗೆ ಎದುರಾಗ್ತಾ ಇದೆ. ಒಂದು ಕಡೆ ಅನೇಕ ಕಡೆ ರೈತರು ಮೈಕ್ರೋ ಫಿನಾನ್ಸ್, ಇನ್ನೊಂದು ಕಡೆ ಸಾಲ ಮಾಡಿಕೊಂಡು ಒಳ್ಳೆ ಬೆಲೆ ಸಿಗದೆ, ಕೆಲವೊಮ್ಮೆ ಬೆಳೆ ಸಿಗದೆ ಸೂಸೈಡ್ ಹಾದಿ ಹಿಡಿದಿದ್ದಾರೆ. ಇದರ ಮಧ್ಯೆ ರಸಗೊಬ್ಬರದ ಕಥೆ ಏನಾಯಿತು ಅಂತ ನೀವೆಲ್ಲರೂ ಕೂಡ ಕೇಳಲೇಬೇಕು. ಕೇಂದ್ರ ಸರ್ಕಾರದಿಂದ ಮತ್ತೊಂದು ಶಾಕ್ ಇದು. ದೇಶದಲ್ಲಿ ಸದ್ದಿಲ್ಲದೆ ರಸಗೊಬ್ಬರದ ಬೆಲೆ ಏರಿದೆ. ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ರೈತರು ಕಂಗೆಟ್ಟು ಹೋಗಿದ್ದಾರೆ. ಇಲ್ಲಿ ಏನಾಯಿತು ರಸಗೊಬ್ಬರ? ಅದು ಕಡಿಮೆ ಮಾಡ್ತೀವಿ, ಇದು ಕಡಿಮೆ ಮಾಡ್ತೀವಿ, ಅಕೌಂಟ್ಗೆ ದುಡ್ಡು ಹಾಕ್ತೀವಿ, ಎಲ್ಲ ಓಕೆ ಆಯ್ತಪ್ಪ ಆಯಿತು. ಈ ಕೈನಲ್ಲಿ ಕೊಟ್ಟು ಆ ಕೈನಲ್ಲಿ ಕಿತ್ಕೊಳ್ಳೋ ಕೆಲಸ ಅಂದರೆ ಇದೇನಾ ಅಂತ ನೀವು ಇದು ಈ ಸ್ಟೋರಿ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಇದು ರೈತರು ಕಂಗೆಟ್ಟು ಹೋಗ್ತಾ ಇದ್ದಾರೆ. ರಾಜ್ಯಗಳ ಗಮನಕ್ಕೂ ತರದೆ ದರಪಟ್ಟಿ ರಿಲೀಸ್ ಆಗಿದೆ. ರಾಜ್ಯಗಳ ಗಮನಕ್ಕೆ ತರಬೇಕಿದು. ರಸಗೊಬ್ಬರ ಅಂತ ಬಂದಾಗ ಅದನ್ನು ಎಷ್ಟು ಜಾಸ್ತಿ ಮಾಡ್ತಾ ಇದ್ದೀವಿ, ಏನು ಕಥೆ ಅಂತ ಹೇಳಿ ಗಮನಕ್ಕೆ ತರಬೇಕಾಗತ್ತೆ. ರಾಜ್ಯಗಳ ಗಮನಕ್ಕೆ ತಂದಿಲ್ಲ, ಏಕಾಏಕಿ ಏರ್ಸ್ ಹಾಕಿದೆ ರಸಗೊಬ್ಬರದ ಬೆಲೆಯನ್ನು. ಕೃಷಿ ಮತ್ತು ತೋಟಗಾರಿಕಾ ಇಲಾಖೆಯಲ್ಲಿಯೂ ಕೂಡ ಇದರ ಬಗ್ಗೆ ಮಾಹಿತಿ ಇಲ್ಲ. ರೈತ ಕೊಂಡ್ಕೊಳ್ಳೋಕೆ ಹೋಗ್ತಾನಲ್ಲ, ಆಗ ಗೊತ್ತಾಗುತ್ತೆ ಇದೇನಪ್ಪ ಇದು, ಮೊನ್ನೆ ತೊಗೊಂಡಾಗ ಇಷ್ಟಿತ್ತಲ್ಲ, ಅಕ್ಟೋಬರಲ್ಲಿ ಇಷ್ಟಿತ್ತು, ಅದು ಯಾರಪ್ಪ? ಇನ್ನೊಂದು ತಿಳ್ ತಿಳ್ಕೊಳ್ಳಿ ನಿಮಗೆ, ಈ ಒಂದು ಏ ಒಂದು ಒಂದು ವರ್ಷದ ನಡುವೆ ಮಧ್ಯಭಾಗದಲ್ಲಿ ಎಲ್ಲೂ ಕೂಡ ಬೆಲೆ ಏರಿಸುವಂತಿಲ್ಲ, ಇದನ್ನು ಮಾಡುವಂತಿಲ್ಲ, ಅದು ಮಾಡೋಕ್ಕೆ ಬರಲ್ಲ ಅದು. ಯಾಕಂದರೆ ಒಂದು ಒಂದು ಮುಂಗಾರಿಂದ ಒಂದು ಬೆಳೆ ಮುಗಿಯೋವರೆಗೂ ಅಂತ ಒಂದು ಲೆಕ್ಕ ಇರುತ್ತಲ್ವ, ಆ ಒಂದು ವರ್ಷ, ಆ ಒಂದು ರೈತನ ವರ್ಷ ಅಂತಿರುತ್ತಲ್ಲ, ಇದರ ಮಧ್ಯದಲ್ಲಿ ಎಲ್ಲಿಯೂ ಕೂಡ ಈ ಥರ ಏಕಾಏಕಿ ಮನಸ್ಸಿಗೆ ಬಂದಂತೆ ಬೆಲೆ ಜಾಸ್ತಿ ಮಾಡುವಂತಿಲ್ಲ. ಆದರೆ ಮಾಡಿ ಆಗಿದೆ. ಅನೇಕ ಕಡೆ phosphorus ನ ಕೊರತೆ ಇದೆ, ವಿದೇಶಗಳಿಂದ ಆಮದು ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಯಿತು, ಕಚ್ಚಾ ಸಾಮಗ್ರಿಗಳ ಬೆಲೆ ಏರಿಕೆ ಆಗಿದೆ ಅಂತ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದರೆ ಏರಿಕೆ ಮಾಡಿರೋದೆಷ್ಟು? ರೈತನ ಖಾತೆಗೆ ದುಡ್ಡು ಹಾಕೋದು ಇನ್ನೊಂದು ಮತ್ತೊಂದು ಬೇರೆ ಕಥೆ, ಅದಿರಲಿ. ಆದರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಂದು ಕೈನಲ್ಲಿ ಕೊಟ್ಟು ಇನ್ನೊಂದು ಕೈನಲ್ಲಿ ಕಿತ್ಕೊಳ್ತಕ್ಕಂಥ ಕೆಲಸನ ಇದು. ಐವತ್ತು ಕೆ ಜಿ ಚೀಲ ನಿಮಗೆ ಈ ಒಂದು ಲಿಸ್ಟಿಗೆ ಬರುತ್ತೆ ನೋಡಿ, ಎನ್ ಪಿ ಕೆ ಕಾಂಪ್ಲೆಕ್ಸ್ ಅಂತ ಹೇಳಿ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಇದೇನು ಬರುತ್ತಲ್ಲ, ಇನ್ನೂರ ಐವತ್ತೈದು ರೂಪಾಯಿ ಜಾಸ್ತಿ ಆಗಿದೆ. ಇದು ಜಾಸ್ತಿ ಆಗಿರೋದು ಐವತ್ತು ಕೆ ಜಿ ಚೀಲಕ್ಕೆ ಇನ್ನೂರ ಐವತ್ತೈದು ರೂಪಾಯಿ ರೀ. ಹತ್ತು ಚೀಲ ತೊಗೊಂಡ್ರೆ ಸಾಕು ಅವನಿಗೆ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ ಆಗಿಬಿಡುತ್ತೆ. ಹತ್ತೇ ಚೀಲ, ಹತ್ತು ಚೀಲ ಗೊಬ್ಬರ ಕೊಂಡುಕೊಂಡ ಒಬ್ಬ ರೈತ ಅಂತ ಹೇಳಿದ್ರೆ ಮುಗೀತ ಅವನ ಕತೆ, ಅಲ್ಲಿಗೆ ಜಾಸ್ತಿ ಆಯ್ತಲ್ಲ. ಎನ್ ಪಿ ಕೆ ಕಾಂಪ್ಲೆಕ್ಸ್ ಹದಿನೈದು ಹದಿನೈದು ಹದಿನೈದು, ಇದು ನೂರ ಎಂಬತ್ತು ರೂಪಾಯಿ ಜಾಸ್ತಿ ಆಯ್ತಿತ್ತು. ಒಂದು ಚೀಲದ ಕತೆ ಹೇಳ್ತಾ ಇರೋದು, ಐವತ್ತು ಕೆ ಜಿ ಚೀಲದ ಕತೆ ನಾನು ಮಾತಾಡ್ತಾ ಇರೋದು. ಯಾರನ್ನು ಕೇಳೋಣ ಇದನ್ನು? ಯಾರನ್ನು ಕೇಳಬೇಕು? ರೈತರಿಗೆ ಯಾರನ್ನ ಯಾರನ್ನ ಹತ್ರ ಇದ್ರ ಬಗ್ಗೆ ಕ್ವಶನ್ ಮಾಡ್ಬೇಕು? ರೈತರು ಏರ್ಸಿದಾರಷ್ಟೇ, ಬೇಕಾದರೆ ತಗೋ, ಬೇಡದೇ ಇದ್ದರೆ ಹೋಗು ಅಂತಾರೆ. ರೈತನಿಗೆ ಬೇಕು. ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಇಲ್ಲ ಇದ್ರ ಬಗ್ಗೆ, ದರಪಟ್ಟಿ ರಾಜ್ಯಕ್ಕೆ ಕೊಟ್ಟೇ ಇಲ್ಲ ಕೇಂದ್ರ, ಏರಿಸಿಬಿಟ್ರು. ನೂರ ಎಂಬತ್ತು ರೂಪಾಯಿ ಜಾಸ್ತಿ ಆಯಿತು. Fifteen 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 N P K complex ಇದು. N P K complex twenty twenty ಸೊನ್ನೆ ಹದಿಮೂರು. ಈ ಒಂದು ನಾವು ಲೆಕ್ಕ ಹಾಕೊಂಡಾಗ ನಾವು ಇಲ್ಲೆಷ್ಟು ಇದೆಷ್ಟು ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಎಪ್ಪತ್ತೈದು ರೂಪಾಯಿ ಜಾಸ್ತಿ ಆಯ್ತಿತ್ತು. ಎಪ್ಪತ್ತೈದು ರೂಪಾಯಿ ಜಾಸ್ತಿ ರೀ ಇದು ಈ ಒಂದು ಗೊಬ್ಬರ, ರಸಗೊಬ್ಬರದ ಬೆಲೆ. ಪೊಟ್ಯಾಶು ಪೊಟ್ಯಾಶು ಇದು ಕೂಡ, ಇದನ್ನು ಕೂಡ ಒಂದು ಕಡೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ನೀವು ಪೊಟ್ಯಾಶ್ ಬೆಲೆ ಕೇಳಿಬಿಟ್ರೆ ಇದು ನಾನ್ನೂರೈವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನಾಲ್ಕು ನೂರ ಐವತ್ತು ರೂಪಾಯಿಗಳ್ರಿ, ಏನಾಗಬೇಕು ಏನಾಗಬೇಕು ಹೇಳಿ ರೈತನ ಕಥೆ.
ನಾನ್ನೂರೈವತ್ತು ರೂಪಾಯಿ ಒಂದು ಚೀಲಕ್ಕೆ ಒಂದು ಜಾಸ್ತಿ ಕೊಡಬೇಕಾದ್ರೆ ಏನು ಮಾಡಿ ತರಬೇಕು ದುಡ್ಡು ಅವನು ದುಡ್ಡನ್ನ ಅಂತ ಒಂದು ಪ್ರಶ್ನೆ ಇದೆ. ಆಯಿತು, ಈಗ ನಿಮಗೆ ಎಷ್ಟಿತ್ತು ಎಷ್ಟಾಯಿತು ಅಂತ ಅದು ಕೂಡ ಚೆಕ್ ಮಾಡ್ಕೊಳ್ಳಿ ಒಮ್ಮೆ. ಎಷ್ಟಿತ್ತು ಈಗ ಎಷ್ಟಾಗಿದೆ ಅಂತ ಹೇಳಿ ನೋಡಿ. ಈಗ ಗೊಬ್ಬರ ಮಾದರಿ ಅಕ್ಟೋಬರ್ ಧಾರಣೆ ಮತ್ತು ಪ್ರಸ್ತುತ ಧಾರಣೆ. ಅಕ್ಟೋಬರಲ್ಲಿ ಈ ಗೊಬ್ಬರದ ಚೀಲಗಳಿಗೆ ಎಷ್ಟು ಬೆಲೆ ಇತ್ತು, ಈಗ ಎಷ್ಟಾಯ್ತಪ್ಪ ಅಂತ ನೋಡಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ. ಐವತ್ತು ಕೆ ಜಿ ಚೀಲ ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ ಇದೆ ಇಲ್ಲಿ. ಸಾವಿರದ ಮುನ್ನೂರು ರೂಪಾಯಿ ಇದ್ದಿದ್ದೆಷ್ಟು ಗೊತ್ತಾಯಿತು? ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ ಇತ್ತು. ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಯಾವುದು? ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಈ ಚೀಲದ್ದು. ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಇತ್ತು. ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಇತ್ತು, ಸಾವಿರದ ಏಳ್ನೂರ ಇಪ್ಪತ್ತೈದು ರೂಪಾಯಿ ಆಗಿದೆ ಇದು. ಏನು ಒಂದು ಲಂಗು ಲಗಾಮ್ ಏನೂ ಇಲ್ವೇನ್ರಿ ಇದಕ್ಕೆ? ಒಂದು ಲಂಗು ಲಗಾಮು ಒಂದು ಪರ್ಸೆಂಟೇಜ್ ಏನು, ಐದು ಪರ್ಸೆಂಟಾ, ಎರಡು ಪರ್ಸೆಂಟಾ, ಒಂದು ಪರ್ಸೆಂಟ್ ಬೆಲೆ ಏರಿಕೆ ಓಕೆ, ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಏನು ಮಾಡ್ಬೇಕು ರೈತ ಅಂತ ಪ್ರಶ್ನೆ ಇದೆ ಇಲ್ಲಿ. ಹತ್ತೊಂಬತ್ತು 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 ಇದು ನೋಡಿ, ಸಾವಿರದ ಆರುನೂರು ರೂಪಾಯಿ ಇತ್ತು ಗೊಬ್ಬರ ಚೀಲ ಇದು, ಈಗ ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ. ಮಧ್ಯದಲ್ಲಿ ಆ ಥರ ಏರಿಕೆ ಮಾಡೋಕ್ಕೆ ಬರಲ್ಲ, ದರಪಟ್ಟಿ ಕೊಡಬೇಕು, ಕೊಟ್ಟಿಲ್ಲ, ಏನು ಮಾಡದೆ ಏರ್ಸ್ಬಿಟ್ರು ಇಲ್ಲಿ. ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಇತ್ತು, ಹದಿನೈದು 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 ಈ ಒಂದು ಗೊಬ್ಬರ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಯ್ತಿದ್ದು. ಇದನ್ನೆಲ್ಲ ಯಾರಿಗೆ ಹೇಳಬೇಕು, ಯಾರ ಹತ್ರ ಕೇಳಬೇಕು ಅಂತೇಳಿ ಒಂದು ದೊಡ್ಡ ಪ್ರಶ್ನೆ ಎಲ್ಲರ ಮುಂದೆ ಇದೆ ಈಗ.